ಪಾಕಿಸ್ತಾನಲ್ಲಿ.
ಹಾ
ಜಸ್ಟ್ because ನಾವು ಇಂಡಿಯಾ ಅವರು ಅವ್ರಿಗೆ ಟೊಮಾಟೊ ಕೊಡ್ತಾ ಇಲ್ಲ
ಸೂಪರ್ ಸರ್. ಟೊಮೊಟೊ ಕಳ್ಸಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ನೋಡಿ ಪ್ರೈಸಸ್ ಎಷ್ಟು ರೇಂಜ್ ಇದೆ ಅಂತ ಹೇಳ್ಬಿಟ್ಟು.
ಸರ್. ಅಂತ ಇದು ಸಂಪಾದನೆ ಬೇಡ.
ಓಕೆ ಸರ್, ಸೂಪರ್.
ಹಾ, ಇವಾಗ ಸದ್ಯಕ್ಕೆ ಮೊನ್ನೆ ಎಲ್ಲ ಬಿದ್ದಿರೋ ಮಳೆಗಳು ನೋಡಿದ್ರೆ ನಿಮ್ ಮೈಸೂರು ಫ್ಲಾಪ್ ಆಯಿತು, ಇದ್ದಿದ್ ಕಾಯಿ ಎಲ್ಲ ವಾಶ್ಔಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಆಂಧ್ರ ಸೈಡು ಇದಾಗೋಗಿದೆ. ಇವಾಗ ಅರೈವಲ್ಸ್ ನೋಡ್ತಾ ಇದ್ರೆ ಕಮ್ಮಿ ನೋಡ್ತಾ ಇದ್ರೆ ಡಿಮ್ಯಾಂಡ್ ತಮಿಳ್ನಾಡು ಸೈಡು ಎಲ್ಲ ಮೊನ್ನೆ ಎಲ್ಲ ಸೈಕ್ಲೋನ್ ಬಂದು ಇದು ಮಳೆಗಳು ಬಿದ್ದಿ ಎಲ್ಲ ವಾಶ್ಔಟ್ ಆಗಿದೆ.
ಹ್ಮ್ ಸ್ನೇಹಿತರೆ, ಇವತ್ತು ಬಂದು ನಾವು ಕೋಲಾರ ಮಾರ್ಕೆಟ್ ಅಲ್ಲಿ ಒಂದ್ ಸ್ವಲ್ಪ ಫೇಮಸ್ ಆಗಿರುವಂತ ಒಂದು ಅಂಗಡಿಗೆ ಬಂದಿರ್ತೀನಿ ಅನ್ಕೊಳ್ಳಿ. ಎಸ್ ಕೆ ಎಸ್ ಮಂಡಿ ಅಂತ ಹೇಳ್ಬಿಟ್ಟು ಜೈ ಕಿಸಾನ್ ಮಂಡಿ. ನೀವು ನಮ್ಮ ಕಡೆ ಗಮನಿಸ್ತಾ ಇರ್ಬೋದು. ಇನ್ನ ಅದರ ಮಾಲೀಕರಾದ ಸಾರ್ ನಮ್ ಜೊತೆ ಇದ್ದಾರೆ. ಸೊ ಅವ್ರ ಜೊತೆ ಬಂದು ಟೊಮೊಟೊ ವೆರೈಟಿಗಳ ಬಗ್ಗೆ ಒಂದ್ ಸ್ವಲ್ಪ ಡಿಸ್ಕಸ್ ಮಾಡೋಣ ಅಂತ ಇವತ್ತು ಬಂದಿರೋದು. ಯಾಕಪ್ಪ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ವೆರೈಟಿ ಚೂಸ್ ಮಾಡೋದ್ರಲ್ಲಿ ರೈತರು ಎಲ್ಲ ಒಂದ್ ಕಡೆ ಎಡವುತ್ತಾ ಇದಾರೆ ಅನ್ಸ್ತದ. ಯಾಕಂತ ಹೇಳಿದ್ರೆ ಆ, ಚೆನ್ನಾಗಿ ಬೆಳೆನ ಮಾಡಿ ಕಾಯಿನ ಎತ್ಕೊಂಡ್ಬಂದು ಮಾರ್ಕೆಟ್ಗೆ ಹಾಕೋಷ್ಟ್ರಲ್ಲಿ ಆ ಕಾಯಿಗೆ ಕ್ವಾಲಿಟಿ ಅನ್ನೋದು ಇರೋದಿಲ್ಲ, ಇಲ್ಲ ಕಲರ್ ಡಿಫ್ರೆನ್ಸ್ ಇರ್ತದೆ, ಇಲ್ಲ ಕಾಯಿ ಮೆತು ಇರ್ತದೆ. ಸೊ ಈ ಎಲ್ಲ ತೊಂದರೆಗಳು ಯಾವ ರೀತಿ ಇದೆ ಮತ್ತೆ ಯಾವ ವೆರೈಟಿಗಳು ಬೆಳೆದ್ರೆ ನಮ್ಮ ಕೋಲಾರ ಮಾರ್ಕೆಟ್ಗೆ ಸೂಕ್ತವಾಗಿರ್ತದೆ ಅಂತ ಹೇಳ್ಬಿಟ್ಟು ಎಸ್ ಕೆ ಎಸ್ ಮಂಡ್ಯ ಮಾಲೀಕರಾದಂತ ಸರ್ ಹತ್ರ ಮಾತಾಡೋಣ. ಸರ್, ನಿಮ್ಮ ಹೆಸರು sir?
S K S Kisan tomato mandi ಇದು.
ಹಾ ಸರ್, ನಿಮ್ಮ ಹೆಸರು ಸರ್?
ಆ ಸದ್ದಾಮ್ ಅಂತ.
ಸದಾ ಸರ್, ಈಗ ಬಂದು ನೀವು ದಿನ ಪ್ರತಿನಿತ್ಯ ಬಂದು ವಿಧ ವಿಧವಾದ ಟೊಮೆಟೊ ತಳಿಗಳನ್ನ ನೋಡ್ತಾ ಇರ್ತೀರಾ.
ಸದ್ದಾಮ್. ಕರೆಕ್ಟ್
ಸೊ ನೀವು ಈಗ ಅಂತ ಹೇಳಿದ್ರೆ, ಈಗ ಒಂದು ಸಿಂಪಲ್ ಆಗಿ ಈ ನೋಡು ಬಂದು ಒಂದು ಕೆಲವೊಂದು ವೆರೈಟಿಗಳ ಬಗ್ಗೆ ರೈತರು ತಗೊಂಬಂದು ರೇಟ್ ಸಿಗ್ಲಿಲ್ಲ ಅಂತ ಹೇಳ್ಬಿಟ್ಟು ಬೇಜಾರ್ ಮಾಡ್ಕೊಂಡು ಹೋಗಿರೋದು ಉಂಟು.
ಕರೆಕ್ಟ್
ಸೊ ಅದಕ್ಕೆ ಸರ್, ಈಗ ಮಳೆಗಾಲದ ಈಗ ಮಳೆಗಾಲ ನಡೀತಾ ಇರೋದು, ಮಳೆಗಾಲದ ವಿಚಾರಕ್ಕೆ ಬಂದಾಗ ಯಾವ್ಯಾವ ತಳಿ ಚೆನ್ನಾಗಿ ಓಡುತ್ತೆ ಸರ್ ನಮ್ಮ ಕೋಲಾರ ಮಾರ್ಕೆಟ್ ಅಲ್ಲಿ?
ಸರ್, ಇವಾಗ ಬರ್ತಾ ಇರೋ qualities but hundred percent sure ಅಂದ್ರೆ ಸಾಹು ಬಿಟ್ರೆ ಯಾವುದು ನಂಬರ್ ಒನ್ ಇಲ್ಲ.
ಹ್ಮ್ hmm ಓಕೆ.
ಬಟ್ ಮಳೆಗೆ ಅದು ಕೂಡ ಪ್ರಾಬ್ಲಮ್ ಆಗತ್ತೆ.
ಹ್ಮ್
ಅಂತ ಟೈಮಲ್ಲಿ ಇವಾಗ ಜೈ ಹೋ ಜೈ ಹೋ ಅನ್ನೋ ಸೂಪರ್ ಕ್ವಾಲಿಟಿ ಬರ್ತಾ ಇದೆ.
ಹಾ
ಬಟ್ ಇವಾಗ ಸದ್ಯಕ್ಕೆ ಅದು ಅಧಿರಾಜ್ ಕಂಪ್ನಿ, ಅಧಿರಾಜ್ ಅಂತ ಕಾಯಿ ಬಂದು ಬಿಟ್ಟಿದ್ದಾರೆ, ನಾರ್ ಬಿಟ್ಟಿದ್ದಾರೆ.
ಹಾ ಅದೇ ರಾಜ. ಹಾ
ಅದರಿಂದ ರೈತರಿಗೆ ಜಾಸ್ತಿ ಲಾಸ್ ಆಗಿದೆ.
ಓಕೆ.
ಮಳೆಗೆ ಸೆಟ್ ಆಗತ್ತೆ ಅಂತ ಅವ್ರು ಬಿಟ್ಟಿದ್ದು, ಬಟ್ ಮಳೆಗೆ ಏನು ಸೆಟ್ ಆಗಿಲ್ಲ, ಅದು ಎಲ್ಲ ಕಾಯಿ ಡ್ಯಾಮೇಜ್ ಬರ್ತಾ ಇರೋದು.
ಹ್ಮ್ ಹಾ ಹ್ಮ್
ರೈತರಿಗೆ ಜಾಸ್ತಿ ನಷ್ಟ ಆಗ್ತಾ ಇರೋದು ಅದೇ ಅಧಿರಾಜ್ ಅಂತ ನಾರ್ ಹಾಕ್ಬಿಟ್ಟೆ ಜಾಸ್ತಿ ಪ್ರಾಬ್ಲಮ್.
ಹ್ಮ್
ಎಲ್ಲಾ ಜಾಗ ಅದೇ, ಯಾವ ಜಾಗನೂ ಪಾಸ್ ಆಗಿಲ್ಲ ಕಾಯಿ ಅದು.
ಸರ್, ಈಗ ಈಗ ಚಿಕ್ಕ ಚಿಕ್ಕ ಮಾರ್ಕೆಟ್ಗಳಿಗೆ ಬೇರೆ ಕಡೆ ಒಂದು ಡಿಸ್ಟಿಕ್ಗಳಲ್ಲಿ ಕಂಪೇರ್ ಮಾಡಿದ್ರೆ ನಮ್ಮ ಕೋಲಾರ ಮಾರ್ಕೆಟ್ ಅಲ್ಲಿ ಪಕ್ಕಾ ಕ್ವಾಲಿಟಿ ಇರಲೇಬೇಕು ಅಂತ ಯಾಕೆ ಹೇಳ್ತಾರೆ ಸರ್?
ಹ್ಮ್
ಅದ್ರ ಬಗ್ಗೆ ಏನಾದ್ರು ಹೇಳಿ.
ಕ್ವಾಲಿಟಿ ಬಗ್ಗೆ ಅಂದ್ರೆ ಯಾಕಂದ್ರೆ ಕೋಲಾರ ಪೂರ್ತಿ ವರ್ಲ್ಡ್ಗೆ ನಂಬರ್, ಪೂರ್ತಿ ಏಷ್ಯಾಗೆ ನಂಬರ್ ಒನ್ ಬಂದ್ಬಿಟ್ಟು ನಾಸಿಕ್, ಸೆಕೆಂಡ್ ಬಂದ್ಬಿಟ್ಟು ಕೋಲಾರ ಮಾರ್ಕೆಟ್.
ಹ್ಮ್ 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 ಓಕೆ.
ಯಾಕಂದ್ರೆ Delhi, Orissa, Bihar, through out India ಎಲ್ಲರೂ ಇಲ್ಲಿ ಬಂದೇ ಬರ್ತಾರೆ ಕೋಲಾರಲ್ಲಿ.
ದೂರ ದೂರಕ್ಕೆ ನಮಗೆ ಸಾಗಾಟ ಮಾಡೋದಕ್ಕೆ ಒಂದು ಕ್ವಾಲಿಟಿ ಅನ್ನೋದು ಪಕ್ಕಾ ಇಂಪಾರ್ಟೆಂಟ್ ಕೊಡ್ಬೇಕಾಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಕೋಲಾರಲ್ಲಿ ಇಲ್ಲಿ ಇರೋ ಅರೈವಲ್ಸ್ ಎಲ್ಲೂ ಇಲ್ಲ ಕೋಲಾರಲ್ಲಿ ಇಳಿಯೋದು.
ಹಾ ಓಕೆ ಸರ್.
ಯಾಕಂದ್ರೆ ಎಲ್ಲಿ ಕ್ವಾಲಿಟಿ ಬೇಕಂದ್ರೂ ಇಲ್ಲಿ ಸಿಕ್ಬಿಡುತ್ತೆ ನಿಮ್ಗೆ.
ಹ್ಮ್ ಹೌದು.
ಇಂಟರ್ನ್ಯಾಷನಲ್ ಲೆವೆಲ್ ಇವಾಗ ಬಾಂಗ್ಲಾದೇಶ್ಗೂ ಹೋಗುತ್ತೆ, ದುಬೈಗೆ ಹೋಗುತ್ತೆ, ಪಾಕಿಸ್ತಾನದು ಸದ್ಯಕ್ಕೆ ನಿಲ್ಸ್ಬಿಟ್ಟಿದ್ದಾರೆ, ಅಲ್ಗೂ ಹೋಗ್ತಾ ಇತ್ತು.
ಹ್ಮ್ ಹ್ಮ್ Okay sir.
Number one quality. ಇವಾಗ ಅವ್ರಿಗೆ ಬರೀ ನಾವು ಪಾಕಿಸ್ತಾನ ಅವ್ರಿಗೆ ಕಾಯಿ ಕೊಡ್ತಾ ಇಲ್ಲ ಅಂತ ಅಲ್ಲಿ ಐನೂರ ಇಪ್ಪತ್ತು ರೂಪಾಯಿ ಕೆಜಿ ನಡೀತಾ ಇದೆ.
ಹ್ಮ್ ಒಂದು ಕೆಜಿ ಐನೂರ ಇಪ್ಪತ್ತು.
ಒಂದ್ ಕೆಜಿ ಐನೂರ ಇಪ್ಪತ್ತು ರೂಪಾಯಿ ಟೊಮಾಟೊ ಪಾಕಿಸ್ತಾನಲ್ಲಿ.
ಹಾ
ಜಸ್ಟ್ because ನಾವು ಇಂಡಿಯಾ ಅವರು ಅವ್ರಿಗೆ ಟೊಮಾಟೊ ಕೊಡ್ತಾ ಇಲ್ಲ.
ಸೂಪರ್ ಟೊಮೊಟೊ ಕಳ್ಸಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ನೋಡಿ ಪ್ರೈಸಸ್ ಎಷ್ಟು ರೇಂಜ್ ಇದೆ ಅಂತ ಹೇಳ್ಬಿಟ್ಟು.
ಸರ್. ಅಂತ ಇದು ಸಂಪಾದನೆನೇ ಬೇಡ.
ಓಕೆ ಸರ್, ಸೂಪರ್ ಸರ್.
ಹಾ
ಈಗ ನೋಡಿದ್ರಲ್ವಾ ಸ್ನೇಹಿತರೆ, ಇದು ಬಂದು ತುಂಬಾನೇ ಲಾಂಗ್ ಡಿಸ್ಟೆನ್ಸ್ ಗಳಿಗೆ ನಾವು ಪಾರ್ಸಲ್ ಮಾಡೋ ಕಾರಣಕ್ಕೆ ಕ್ವಾಲಿಟಿ ಪಕ್ಕ ಇರ್ಲೇಬೇಕಂತ ಹೇಳ್ತಾರೆ. ಪ್ರಮುಖವಾಗಿ ಸಾರ್ ಹೇಳೋ ಪ್ರಕಾರ ಸಾಹೋ ಬಂದು ಟಾಪ್ ನಾಚ್ ಆಗಿರ್ತದಂತೆ ಮಾರ್ಕೆಟಿಂಗ್ ವಿಚಾರದಲ್ಲಿ. ಮತ್ತೆ ಬಂದು ಈಗ ಅದಕ್ಕೆ ಆಲ್ಟರ್ನೇ ಆಲ್ಟರ್ನೇಟಿವ್ ಆಗಿ ಬಂದು ಜೈಹೋ ಹೇಳ್ತಿದ್ದಾರೆ ಸರ್. ಇವಾಗ ನಾಟಿ ವಿಚಾರಕ್ಕೆ ಬಂದಾಗ ಸಾಹೋ ಜೈಹೋ ಆಯ್ತು, ಇನ್ಯಾವ್ದು ಇಲ್ವಾ ಸರ್?
ಜಯ
ಚೈತನ್ಯ ಅದ್ಯಾವ್ದು?
ಚೈತನ್ಯ, ಆಮೇಲೆ ನಿಮ್ಗೆ ಇವಾಗ ಆಂಧ್ರ ಸೈಡು ಕಮ್ದೂರು, ಅನಂತಪುರ, ಕಲ್ಯಾಣ ದುರ್ಗ ಅಲ್ಲೆಲ್ಲ ನಿಮ್ಗೆ ಇದು ಚಾಂಪಿಯನ್ ಅಂತ ಬಂದಿದೆ.
ಹಾ ಹ್ಮ್ ಚಾಂಪಿಯನ್ ನಾಟಿ ತಳಿ.
ಆ ನಾಟಿ ಚೆನ್ನಾಗಿ ಬರ್ತಾ ಇದೆ ಅದು ಕೂಡ.
ಹಾ ಹ್ಮ್
ಆ ಇನ್ನೊಂದು ಸೀಡ್ಗೆ ಯಾರು ಹೋಗ್ಲೇಬಾರ್ದು ಸರ್.
ಹೌದು.
ಸೀಡ್ ಟೊಮಾಟೊ ಸೇಲ್ ಅನ್ನೋದೇ ಆಗ್ತಾ ಇಲ್ಲ.
ಹಾ
ಯಾವುದೋ ನೂರರಲ್ಲಿ ಒಂದ್ ಲಾಟ್ ಯಾವುದೋ ಇನ್ನೂರು ಮುನ್ನೂರು ನಾನ್ನೂರ ಐವತ್ತು ರೂಪಾಯಿ ಹೋಗ್ಬೋದು.
ಹ್ಮ್ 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 ಹ್ಮ್
ಬಟ್ ನಾಟಿ ಬಿಟ್ಟು ರೈತರಿಗೆ ನಾನು ಹೇಳೋದೇನಂದ್ರೆ ನಾಟಿ ಯಾವತ್ತಿದ್ರೂ ಎವರ್ ಗ್ರೀನ್.
ಅದಕ್ಕೆ ಬೆಲೆ ಬೆಲೆ ಇದ್ದೇ ಇರ್ತದೆ.
ಆ ಬೆಲೆ ಬೆಲೆನೆ, ಡಿಮ್ಯಾಂಡ್ ಡಿಮ್ಯಾಂಡ್.
ಹಾ ಹ್ಮ್ ಸೀಡಿಗೆ ಡಿಮ್ಯಾಂಡ್ ಇಲ್ಲ.
ಸೀಡ್ಗೆ ಡಿಮ್ಯಾಂಡ್ ಇಲ್ಲ. ಯಾಕಂದ್ರೆ ಫಸ್ಟ್ ಏನಾಗ್ತಾ ಇತ್ತು, ಕಲ್ಕತ್ತಾ ಅವರು ಬಾಂಗ್ಲಾದೇಶ್ ಅವರು ಎಲ್ಲಾರು ಸೀಡ್ ಬಿಟ್ಟು ಯಾವುದು ತಿಂತಾ ಇದ್ದಿಲ್ಲ.
ಹ್ಮ್ ಹ್ಮ್
ಇವಾಗ ನಾಟಿ ರುಚಿ ಅವ್ರಿಗೂ ಸಿಕ್ಬಿಟ್ಟಿದೆ, ಡಿಮ್ಯಾಂಡ್ ಅನ್ನೋದಿಲ್ಲ.
ಹ್ಮ್ ಈಗ ನಮ್ಮ ಆಂಧ್ರ ತಮಿಳ್ನಾಡಲ್ಲಿ ನಾಟಿ ಹೆಂಗ್ ಯೂಸ್ ಮಾಡ್ತಾರೋ ಇವಾಗ ಆ ಕಡೆನೂ ಅದೇ ರೀತಿ ಆಗ್ಬಿಟ್ಟಿದೆ.
ಎಲ್ಲಾ ಸೈಡು ಥ್ರೂಔಟ್ ವರ್ಲ್ಡ್ ಇವಾಗ ನಾಟಿ ಫೇಮಸ್ ಆಗೋಗಿದೆ.
ಓಕೆ, ಹೈಬ್ರಿಡ್ ಬಂದು ಎಲ್ಲ ಶಾಪಿಂಗ್ ಮಾಲ್ಗಳಿಗೆ ಅಂತದಕ್ಕಿಂತ ಸ್ವಲ್ಪ ಸ್ವಲ್ಪ ಹೋಗ್ತದೆ ಅಷ್ಟೇ.
ಸ್ವಲ್ಪ ಸ್ವಲ್ಪ ಹೋಟೆಲ್ಸ್ಗೆ ಎಲ್ಲ, ಬಟ್ ಮ್ಯಾಕ್ಸಿಮಮ್ ಹೋಗ್ತಾ ಇರೋದೇ ನಾಟಿ.
ಹಾ ಓಕೆ ಸರ್, ಓಕೆ ಸರ್.
ಯಾರೋ ಒಬ್ರು ಬಂದ್ಬಿಟ್ಟು ತಗೊಂಡ್ಬಿಡ್ತಾರೆ ಇದು
ಹಾ ಈಗ ಸರ್, ಈಗ ಇವತ್ತಿನ ಪ್ರೈಸ್ಗಳು ವಿಚಾರಕ್ಕೆ ನೋಡೋದಾದ್ರೆ ನಿನ್ನೆ ಕಂಪೇರ್ ಮಾಡಿದ್ರೆ ಇವತ್ತೊಂದು ಸ್ವಲ್ಪ ಕಡಿಮೆ ಅನ್ಸ್ತಾ ಇತ್ತು, ಕರೆಕ್ಟಾ ಸರ್?
ಸ್ವಲ್ಪ ಕ ಯಾಕಂದ್ರೆ ಅರೈವಲ್ ಸ್ವಲ್ಪ ಜಾಸ್ತಿ ಆಗಿದೆ, ಅರೈವಲ್ಸ್ ಇವತ್ತು ಜಾಸ್ತಿ ಇದೆ, ಅದಕ್ಕೋಸ್ಕರ ಒಂದೆಷ್ಟು ಐವತ್ತು ರೂಪಾಯಿ ವ್ಯತ್ಯಾಸ ಅಷ್ಟೇ.
ಹಾ ಹ್ಮ್ ಅಷ್ಟೇ
ಬಟ್ ಆವರೇಜ್ ನೋಡಿದ್ರೆ ಇವತ್ತು ಚೆನ್ನಾಗಿ ಹೋಗಿದೆ.
ಅವರೇಜ್ ಅವರೇಜ್ ಪ್ರೈಸ್.
ಯಾಕಂದ್ರೆ ಇನ್ನೂರು ಇನ್ನೂರ ಇಪ್ಪತ್ತಿಂದ ಮುನ್ನೂರ ಎಂಬತ್ತು ಮೊನ್ನೆ ಎಲ್ಲ ಏನಾಗ್ತಾ ಇತ್ತು, ನೂರು ರೂಪಾಯಿಂದನೂ ಕಾಯಿತ್ತು.
ಹ್ಮ್ ಹ್ಮ್
ಬಟ್ ಇವತ್ತು ಸ್ಟಾರ್ಟಿಂಗ್ ಪ್ರೈಸ್ ಇನ್ನೂರು ರೂಪಾಯಿ, ಇನ್ನೂರು ರೂಪಾಯಿ ಮೇಲೇನೆ ಹೋಗಿದೆ.
ಓಕೆ ಓಕೆ ಹ್ಮ್
ಇವತ್ತಿನ ಬಜಾರ್ ಒಳ್ಳೇದು, ಎಲ್ಲ ರೈತರಿಗೂ ಸ್ವಲ್ಪ ಇದಾಗಿದೆ
ಓಕೆ ಸರ್. ಇನ್ನು ಸಮ್ಮರ್ ವಿಚಾರಕ್ಕೆ ಬಂದಾಗ ಈಗ ವೈರಸ್ ತೊಂದರೆಗಳು ಜಾಸ್ತಿ ಇದೆ ಸರ್. ಯಾವ ವೆರೈಟಿ ಬೆಳೆದ್ರೆ ಸಮ್ಮರ್ ಅಲ್ಲಿ ರೈತರಿಗೆ ಇದಾಗಬಹುದು ಸರ್ ಒಂದ್ ಸ್ವಲ್ಪ?
ಸರ್. ಸಾಹು ಬಿಟ್ರೆ ಯಾವುದೂ ಇಲ್ಲ.
ಸಾಹೋನೆ
ಸಾಹು ಮೂವಿನೂ ಕ್ಲಿಕ್ ಆಯಿತು, ಸಾಹು ಟೊಮಾಟೋನು ಕ್ಲಿಕ್ ಆಗಿದೆ.
ಸರ್. ಈಗ ಒಂದು ದೀಪಾವಳಿ ಟೈಮ್ಗೆ ಒಂದ್ ಸ್ವಲ್ಪ ಯಾವಾಗೂ ಅಷ್ಟೇ ಒಂದ್ ಸ್ವಲ್ಪ ಮಾರ್ಕೆಟ್ ರೈಸ್ ಆಗುತ್ತೆ ಅಂತ ಕನ್ಫರ್ಮೇಶನ್ ಇತ್ತು, ಅದ್ರ ಪ್ರಕಾರ ಒಂದ್ ಸ್ವಲ್ಪ ಮೂವ್ಮೆಂಟ್ ಬಂದಿದೆ.
ಕರೆಕ್ಟ್,
ಈಗ ಬಂದು ಕೆಲವೊಂದ್ಸಲಿ ಒಂದ್ ಎರಡು ವರ್ಷಕ್ಕೆ ಮೂರು ವರ್ಷಕ್ಕೆ ಒಂದ್ಸಲಿ ಜನವರಿನಲ್ಲಿ ಮಾರ್ತದೆ, ಖಂಡಿತ ಮಾರುತ್ತಲ್ವ ಸರ್? ಸೊ ಆ ತರ ಏನಾದ್ರು ಈ ವರ್ಷ ಏನಾದ್ರು ಮೂವ್ಮೆಂಟ್ ಬರ್ಬೋದಾ, ಏನಾದ್ರು ಒಂದ್ ಗೆಸ್ ಇದೆಯಾ ಸರ್ ನಿಮಗೆ?
ಹಂಡ್ರೆಡ್ ಪರ್ಸೆಂಟ್ ಸರ್. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಆಗಿತ್ತು ಇದು, ಒಂದ್ ವರ್ಷ ಮುಂಚೆ ಹಿಂಗೆ ಡಿಮ್ಯಾಂಡ್ ಆಗಿತ್ತು.
ಹ್ಮ್ ಹಾ
ಇವಾಗೆ ಸದ್ಯಕ್ಕೆ ಮೊನ್ನೆ ಎಲ್ಲ ಬಿದ್ದಿರೋ ಮಳೆಗಳು ನೋಡಿದ್ರೆ ನಿಮ್ ಮೈಸೂರು ಫ್ಲಾಪ್ ಆಯಿತು, ಇದ್ದಿದ್ ಕಾಯಿ ಎಲ್ಲ ವಾಶ್ಔಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಆಂಧ್ರ ಸೈಡು ಇದಾಗೋಗಿದೆ. ಇವಾಗೆ ಅರೈವಲ್ಸ್ ನೋಡ್ತಾ ಇದ್ರೆ, ಕಮ್ಮಿ ನೋಡ್ತಾ ಇದ್ರೆ ಡಿಮ್ಯಾಂಡ್ ತಮಿಳ್ನಾಡು ಸೈಡು ಎಲ್ಲ ಮೊನ್ನೆ ಎಲ್ಲ ಸೈಕ್ಲೋನ್ ಬಂದು ಇದು ಮಳೆಗಳು ಬಿದ್ದು ಎಲ್ಲ ವಾಶ್ಔಟ್ ಆಗಿದೆ.
ಹ್ಮ್ ಹ್ಮ್
Hundred percent tomato rate rise ಆಗುತ್ತೆ, Hundred percent
ಮೂವ್ ಆಗುತ್ತೆ. okay sir, ಈಗ ಇನ್ನೊಂದು ಹೇಳೋದಾದ್ರೆ ಸ್ವಲ್ಪ ರೈತರಿಗೆ ಏನಾದ್ರು ನೀವು ಹೇಳೋದಾದ್ರೆ ಯಾವ ತರ ಬೆಳೆದ್ರೆ ಟೊಮೊಟೊ ಯಾವಾಗ ಒಂದ್ ಸ್ವಲ್ಪ ರೇಟ್ ಸಿಗ್ಬೋದು ಸರ್? ಈಗ ಕೆಲವೊಬ್ಬ ರೈತರು ಏನ್ ಮಾಡ್ತಾರೆ, ಒಂದು ಹತ್ತು ಎಕರೆ ಇದೆ ಅಂದ್ರೆ ಹತ್ತು ಎಕರೆ ಟೊಮೊಟೊ ಹಾಕ್ಬಿಡ್ತಾರೆ. ಸೊ ಆ ತರ ಅಲ್ದಿರ ಒಂದ್ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡ್ರೆ ಯಾವಾಗೂ ಒಂದು ಒಳ್ಳೆ ರೇಟ್ ಅನ್ನೋದು ಸಿಗ್ಬೋದಾ ಸರ್ ರೈತರಿಗೆ?
ಸರ್. ಆವರೇಜ್ ಅನ್ನೋದು ಇರಬೇಕು. ಇವಾಗ ದೊಡ್ಡ ದೊಡ್ಡ ರೈತರು ಯಾರ್ಯಾರು ನೂರ್ ನೂರು ಎಕರೆ ಮಾಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಒಂದ್ ಆವರೇಜ್ ರೈತರು ಮೊನ್ನೆ ಎಲ್ಲ ರೇಟ್ಗಳು ನೋಡ್ಬಿಟ್ಟು ಏನಾಯ್ತಂದ್ರೆ, ನನ್ನ ನಾನ್ ಮಾಡ್ತಾ ಇರೋದು ಯಾರನ್ನ ರೈತರು ಐದು ಎಕರೆ ಮಾಡಿದ್ರೆ ಅವ್ರ ಹತ್ರ ಕೂಲಿ ಮಾರೋರು ಎರಡು ಎಕರೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಹಂಗೆ ಕೂಲಿ ಅವರು ಡಿಮ್ಯಾಂಡು, ರೈತರದ್ದು ಅರೈವಲ್ ಜಾಸ್ತಿ.
ಹಾ ಹಾ
ಮಾರ್ಕೆಟ್ ಅಲ್ಲಿ ಸರ್ಕ್ ನೋಡ್ಬಿಟ್ರೆ ವ್ಯಾಪಾರಸ್ಥರು ಇನ್ನ ಡೌನೇ ಕರೀತಾರೆ.
ಹ್ಮ್ ಹ್ಮ್
ಡಿಮ್ಯಾಂಡ್ ಎಷ್ಟಿರುತ್ತೆ ಅವಾಗೆ ರೇಟು, ಇಲ್ಲ ಅಂದ್ರೆ ಏನು ಸಾಧ್ಯ ಇಲ್ಲ.
ಹ್ಮ್ ಅದೇ ಸರ್, ನೀವ್ ಹೇಳ್ದಂಗೆ ಇವಾಗ ಒಂದ್ ಸ್ವಲ್ಪ ಇವಾಗ ಹತ್ತು ಎಕರೆ ಇದೆ ಅಂತ ಹೇಳಿದ್ರೆ ಒಂದ್ ಎರಡು ಎಕರೆ ಒಂದು ಟೊಮೊಟೊ ಮಾಡ್ಕೊಂಡು ಇನ್ನು ಉಳಿದಿದ್ದು ಬೇರೆ ಬೇರೆ ವೆರೈಟಿ ಮಾಡ್ತಾ.
ಆವ್ರೇಜ್ ಸರ್, ಒಂದು ಏನಾಗಿದೆ ಅಂದ್ರೆ ರೈತರಲ್ಲೂ ಕಾಂಪಿಟೇಷನ್ ಆಗೋಗಿದೆ.
ಹ್ಮ್ ಹ್ಮ್
ಕಾಂಪಿಟೇಷನ್ ಹೆಂಗಾಗ್ತೈತಂತೆ, ಫಸ್ಟು ಅಡ್ವಾನ್ಸು ಮಂಡಿಯವರೇ ಕೊಟ್ಬಿಡ್ತಾ ಇದ್ರು, ನಾರುಗಳು ಮಂಡಿಯವರೇ ಕೊಟ್ಬಿಡ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಅದ್ ನೋಡ್ತಾ ನೋಡ್ತಾ ಅರೈವಲ್ ಜಾಸ್ತಿ ಆಗೋಯ್ತು.
ಹಾ ಸರ್.
ಇವಾಗ ಮಂಡಿಯವರು ಅಡ್ವಾನ್ಸ್ ನಿಲ್ಸ್ಬಿಟ್ಟು ರೈತರಿಗೆ ಎಷ್ಟೆಷ್ಟು ಆಗತ್ತೆ ಅಷ್ಟಷ್ಟೇ ಮಾಡಿದ್ರೆ ಒಳ್ಳೇದು.
ಹ್ಮ್ ಒಳ್ಳೇದು.
ರೈತರಿಗೆ ಏನಿದೆ, ಯಾರೋ ಬರ್ತಾರೆ ಅಡ್ವಾನ್ಸ್ ಕೊಟ್ಬಿಡ್ತಾರಪ್ಪ ಈ ಮಂಡಿಯವರು, ನಾನ್ ಲಕ್ಷ ಖರ್ಚು ಮಾಡಿ ಅವ್ರು ಎರಡು ಲಕ್ಷ ಕೊಡ್ತಾರೆ, ಇನ್ನ ಜಾಸ್ತಿ ಮಾಡ್ಬೋದಂತ.
ಹ್ಮ್ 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 ಹ್ಮ್
ನಾನ್ ಹೇಳೋದು ಏನಂದ್ರೆ ಮಂಡಿಯವ್ರಿಗೆ ಎಷ್ಟು ಅವ್ರಿಗೆ ಬೇಕಾಗಿದೆ ಒಂದ್ ಕೂಲಿಯವ್ರ ಲೆಕ್ಕಾಚಾರಕ್ಕೆ, ಇವಾಗ ಕೂಲಿಯವ್ರಿಗೆ ಇಪ್ಪತ್ ಸಾವಿರ ಬೇಕು, ಮೂವತ್ ಸಾವಿರ ಬೇಕು ಅಂತ ಲೆಕ್ಕದಲ್ಲಿ ಅವ್ರು ಕೊಟ್ರೆ ಡಿಮ್ಯಾಂಡ್ ಅನ್ನೋದು ಇರುತ್ತೆ
ಹ್ಮ್ ಓಕೆ ಸರ್, ಈಗ ನಮ್ ಕಡೆ ಬಂದು ಒಂದ್ ಸ್ವಲ್ಪ ಪ್ರೈಸ್ ಜಾಸ್ತಿ ಆಗಿದ ತಕ್ಷಣ ಸ್ವಲ್ಪ ಆಂಧ್ರ ಈ ಕಡೆಯಿಂದ ಎಲ್ಲ ಬಂದು ಟೊಮೊಟೊ ಇಲ್ಲಿಗೆ ಬರುತ್ತಲ್ವಾ ಸರ್? ಸೊ ಇದರಿಂದ ಏನಾದ್ರು ನಮ್ಮ ಲೋಕಲ್ ರೈತರಿಗೆ ಏನಾದ್ರು ಹೊಡೆತ ಬೀಳುತ್ತಾ ಅಂತ?
ಸರ್. ಅದು ಬೀಳಲ್ಲ.
ಹ್ಮ್
ಯಾಕಂದ್ರೆ ಇವಾಗ ಎಕ್ಸ್ಪೋರ್ಟ್ ನಮ್ದು ಆಂಧ್ರ ಸೈಡ್ ಅಂತಲ್ಲ, ಇವಾಗ ನೋಡ್ತಾ ಇರೋ ಡಿಮ್ಯಾಂಡ್ ನೋಡಿದ್ರೆ ನಿಮ್ಗೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತೊಂದರಲ್ಲಿ ಇಂದೋರಿಂದ ಟೊಮಾಟೊ ಬಂದಿತ್ತು.
ಹ್ಮ್ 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 ಹ್ಮ್
ಅಂತ ಟೈಮಲ್ಲಿ ಏನ್ ಮಾಡಿದ್ರು ಇಲ್ಲಿ ಲೋಕಲ್ ರೈತರು, ಅವ್ರು ಟೊಮಾಟೊ ಇಲ್ಲಿ ಇಳಿಸಬಾರ್ದು ಅಂದ್ರು.
ಹ್ಮ್ ಹ್ಮ್
ಆಮೇಲೆ ಇಂದೋರ್ ಮಾರ್ಕೆಟ್ ಅವ್ರು ಏನ್ ಹೇಳಿದ್ರು, ನಾಳೆ ದಿವಸ ನಾವು ಕೋಲಾರಲ್ಲಿ ಈ ಒಂದ್ ಟೊಮಾಟೊ ಲೋಡಿಂಗ್ ಮಾಡಲ್ಲ ಅಂದ್ಬಿಟ್ಟು.
ಹಾ ಈಗ ಒಬ್ಬರ ಮೇಲೆ ಒಬ್ರು ಡಿಪೆಂಡ್ ಇದ್ದೇ ಇರ್ತದೆ, ಆ ಆ ರೀತಿ ನಾವು ಮಾಡಕ್ ಆಗೋದಿಲ್ಲ.
ಅದ್ ಪ್ರಾಬ್ಲಮ್ ಆಗೇ ಇರತ್ತೆ. ಹಾ, ಡಿಪೆಂಡ್ ಆಗೇ ಆಗ್ತಾರೆ, ಆಗೋದೇ ಇಲ್ಲ
ಓಕೆ ಸರ್, ಈಗ ಇನ್ನೊಂದು ಚಿಕ್ಕ ಕ್ವಶನ್. ಈಗ ಟೊಮೊಟೊ ಅನ್ನೋದು ನೀವು ತಗೊಂಡಾಗ ಏನೆಲ್ಲ ಕ್ವಾಲಿಟಿಗಳನ್ನ ಚೆಕ್ ಮಾಡ್ತೀರಾ ಸರ್? ಈಗ ಒಂದು ಟೊಮೊಟೊ ಪಾರ್ಸಲ್ಗೆ ಪಕ್ಕ ಇರ್ಬೇಕಂತ ಹೇಳಿದ್ರೆ ಏನೇನು ಕ್ವಾಲಿಟಿ ಚೆಕ್ ಮಾಡ್ತೀರಾ?
ಸರ್. ಇವಾಗ ನೋಡ್ರಿ, ದ್ವಾರ ಇದ್ರೆ ಎಕ್ಸ್ಪೋರ್ಟ್ಗೆ ಆಗತ್ತೆ, ಮೂರ್ ದಿನ ನಾಲ್ಕು ದಿನ ತಡಿಯತ್ತೆ ಇದು.
ಹ್ಮ್ ಸ್ವಲ್ಪ ಮೀಡಿಯಂ ಆಗಿರ್ಬೇಕು.
ಹಾ, ದ್ವಾರ್ ದ್ವಾರ್ ಇರ್ಬೇಕು.
ಹಾಂ ಹ್ಮ್
ಇದು ಜಾಸ್ತಿ ರೇಟ್ ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ ಎರಡು ದಿನ.
ಹ್ಮ್
ಇದೆಲ್ಲ ತಮಿಳ್ನಾಡು ನಮ್ಮ ಅಕ್ಕಪಕ್ಕ ಎಲ್ಲೇ ನಾಳೆ ಸಾಯಂಕಾಲ ಇಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಹೋಗ್ಬಿಟ್ಟು ಸೇಲ್ ಆಗೋಗುತ್ತಿಲ್ಲ ಇಷ್ಟೇ.
ಹ್ಮ್ ಹ್ಮ್ ಹ್ಮ್
ಇದು ದ್ವಾರು ಇದ್ ಮಾಡ್ಕೊಂಡ್ ಬಂದ್ರೆ ಎಕ್ಸ್ಪೋರ್ಟ್ ಮೂರ್ ನಾಳೆ ಮೂರ್ ದಿನ ನಾಲ್ಕು ದಿನ ಆಗುತ್ತೆ.
ಈ ಕಲರ್ ಇದು, orange colour ಇದು.
ಈ colour half colour half colour ಇಲ್ಲ ಅಂದ್ರೆ ಇದು ದ್ವಾರು.
ಹಾಂ ಹ್ಮ್ ಓಕೆ ಸರ್, ಇದನ್ನ ಹೊರತುಪಡಿಸಿ ಈಗ ಇನ್ನೊಂದು ಸರ್, ಅದೇ ರೋಸ್ ಕಲರು, ಹಾಫ್ ಕಲರು ಆ ಟೈಪ್ ಹೇಳ್ತಾರಲ್ಲ, ಒಂದು ಜಾಂಡೀಸ್ ಕಾಯಿ ಅಂತೆಲ್ಲ.
ಹ್ಮ್ ಜಾಂಡೀಸ್
ಸೊ ಈ ರೀತಿ ಎಲ್ಲ ಬಂದಾಗ ಸೊ ಅದಕ್ಕೆ ಬೇಡಿಕೆ ಇರೋದಿಲ್ವಲ್ಲ ಸರ್ ಪಾರ್ಸಲ್ಗೆ?
ಸರ್, ಡಿಮ್ಯಾಂಡ್ ಇದ್ರೆ ನಿಮ್ಗೆ ರೋಸ್ ಕಲರು ನೋಡಲ್ಲ, ಅರ್ಶಿನ ಕಲರು ನೋಡಲ್ಲ.
ಹ್ಮ್
ಡಿಮ್ಯಾಂಡ್ ಇಲ್ಲ ಅಂದ್ರೆ ಏನೇನೋ ಕಾಯಿಲೆಗಳು ಅವ್ರು ತೋರ್ಸೋದಷ್ಟೇ.
ಹಾ
ಡಿಮ್ಯಾಂಡ್ ಇದೆಯಾ, ಇವಾಗ ಸಾವಿರ ರೂಪಾಯಿ ಹೋಗ್ತಾ ಇದೆಯಾ, ಒಡೆದೋಗಿರೋ ಐಟಮ್ ಕೂಡ ತಗೊಂತಾರೆ
ಹಾ ಬೇಡಿಕೆ ಇದ್ರೆ ಪರವಾಗಿಲ್ಲ, ಎಲ್ಲದಕ್ಕೂ ಒಂದು ಸೂಕ್ತವಾದ ಬೆಲೆ ಇರ್ತದೆ.
ಸರ್. ಅರೈವಲ್ಸ್ ಕಮ್ಮಿ ಬಂದ್ರೆ ಅದಕ್ಕೆ ಮರ್ಯಾದೆ ಇದ್ದೇ ಇದೆ.
ಬೇಡಿಕೆ ಇಲ್ಲಿದ್ದಾಗ ಕ್ವಾಲಿಟಿ ಬೇಕು. ಹಾ ಹ್ಮ್
ನಮ್ಗೆ ಎಷ್ಟು ಬೇಕು, ಒಂದ್ ಬಿರಿಯಾನಿ ಇದ್ರೆ ಹೊಟ್ಟೆ ತುಂಬುತ್ತೆ.
ಹ್ಮ್
ಅದೇ ಮೂರ್ ಬಿರಿಯಾನಿ ಇಕ್ಬಿಟ್ರೆ ಏನಾಗತ್ತೆ, ಹೊಟ್ಟೆ ತುಂಬ ಬೇಡ, ಇದು ಏನೇನೋ ಹೇಳ್ತೀರಿ ನಾವು ಹಂಗೆ ಅಷ್ಟೇ.
ಹೌದು ಸರ್. ಓಕೆ ಸರ್, ಸೀಡ್ ವಿಚಾರಕ್ಕೆ ಬಂದಾಗ ಒಂದು ತಳಿಗಳು ಇಲ್ಲಿ ಚೆನ್ನಾಗಿ ಸೇಲ್ ಆಗುವಂತ ತಳಿ ಯಾವ್ದು ಸರ್? ಒಂದು ಒಂದು ಎಕ್ಸಾಂಪಲ್.
ಅಭಿನವ ಅಭಿನವ ಕಂಪ್ನಿದು ಚೆನ್ನಾಗಿ ಬರ್ತಾ ಇದೆ.
ಅಭಿನವ ಅದು ಮೊದಲು ಬೆಳೀತಾ ಇದ್ರೆ ಈಗ ಕಾಣೆ ಆಗ್ಬಿಟ್ಟೈತೆ ಅದು.
ಹಾ, ಇಲ್ಲ ಇಲ್ಲ ಮಾಡ್ತಾ ಇದಾರೆ.
ಮಾಡ್ತಾ ಇದ್ದಾರಾ?
ಸೀಸನ್ ಅಲ್ಲಿ ಈ ಸಲಾನು ನನ್ಗೆ ಬಂದಿತ್ತು ಅಭಿನವ, ಅಲಂಕಾರ ಮಳೆಗಾಲ್ಗೆ, ಆಮೇಲೆ ಇನ್ನೊಂದು ಚಿಕ್ಕಬಳ್ಳಾಪುರ ಸೈಡ್ ಯಾವುದೋ ಮಾಡ್ತಾರೆ.
ಹೌದಾ? ಹಾ, ಅಲಂಕಾರ ಹೌದು.
ಅದು ಚೆನ್ನಾಗಿದೆ.
ಹಾಂ ಸರ್.
ಅದ್ರ ಹೆಸರು ಇದು ಬರ್ತಾ ಇಲ್ಲ.
ಓಕೆ, ಯಾವ್ದಾದ್ರು ಆಗಲಿ ಕ್ವಾಲಿಟಿ ಚೆನ್ನಾಗಿ ಟಾಪ್ ನಾಚ್ ಇರ್ಬೇಕು.
ಬಟ್ ಮ್ಯಾಕ್ಸಿಮಮ್ ನಾಟಿ ಪ್ರಿಫರ್ ಮಾಡಿದ್ರೆ ಒಳ್ಳೆ ಸರ್.
ಓಕೆ ಸರ್.
ಸೀಡ್ಗೆ ಅಷ್ಟೊಂದು ಡಿಮ್ಯಾಂಡ್ ಅನ್ನೋದಿಲ್ಲ.
ಹ್ಮ್ ಸ್ನೇಹಿತರೆ ನೋಡಿದ್ರಲ್ವಾ, ಎಸ್ ಕೆ ಎಸ್ ಮಂಡ್ಯ ಅವರು ಪಾಪ ಅಷ್ಟು ಬ್ಯುಸಿ ಇದ್ರೇನು ಬ್ರೇಕ್ಫಾಸ್ಟ್ ಮಾಡ್ಕೊ ಬಂದಿದ ತಕ್ಷಣ ನಮಗೋಸ್ಕರ ಒಂದು ವಿಡಿಯೋ ಕೊಡೋದಕ್ಕಂತ ಬಂದ್ರು.
ಹ್ಮ್
ಸೊ ಈ ಮಾಹಿತಿ ಎಲ್ಲ ಯಾರಿಗಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ನಿಮ್ಗೆ ಗೊತ್ತಲ್ವಾ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ನಿಮ್ ಕಡೆಯಿಂದ ನಮ್ಮ ಕಡೆಯಿಂದ ಬಂದು ಸರ್ಗೆ ಒಂದು ಧನ್ಯವಾದಗಳು ಸರ್. Thank you sir.
ರೈತರಿಗೆ ಒಳ್ಳೆ ಆಗ್ಲಿ ಸರ್.
Thank you. ಅಲ್ಲ, ಇಷ್ಟು ಇಷ್ಟು ಮಾತ್ರ ಇನ್ಫಾರ್ಮೇಶನ್ ಕೊಟ್ರಲ್ಲ, ಅದಕ್ಕೆ ಖುಷಿ ಆಯ್ತು ತುಂಬಾ.
ರೈತರಿದ್ರೆ ನಾವು ಎಲ್ಲಾರು. ಹಾ, thank you, thank you sir.
Thank you. Okay.